ಹಲೋ ಸ್ನೇಹಿತರೆ, ಕೋವೆಂಟ್ರಿನ ಎಕ್ಸ್ಪ್ಲೋರ್ ಮಾಡ್ತಾ ಇದ್ದೀನಿ. Discover Coventry church, church opposite bar. ಇಲ್ಲಿದೆ ನೋಡಿ ಚರ್ಚ್. ಕೋವೆಂಟ್ರಿ ಅವ್ರದ್ದು first bishop World War Two ಅಲ್ಲಿ ಹಿಂಗೆ ಬಿದ್ದಿದ್ದಂತೆ ಕ್ರಾಸ್ ಅದು. ಬಂದ ಮನು. ಯೂನಿವರ್ಸಿಟಿ ಆಫ್ ವಾರ್ವಿಕಲ್ಲಿದ್ದೀರಿ ನೋಡಿ, ಎಷ್ಟು ಚೆನ್ನಾಗಿದೆ ಇವ್ರ ಕಾಲೇಜ್. ಕ್ಯಾಂಪಸಲ್ಲಿ ಸೈಕಲು ಇದೆ ಹೈಯರ್ ಮಾಡ್ಕೊಳಕ್ಕೆ. Professor Lord Bhattacharya helped Ratan Tata to acquire J L R. Hello ಸ್ನೇಹಿತರೆ, welcome back to another vlog. So ಈ ವ್ಲಾಗಲ್ಲಿ ನಾನು ಕೋವೆಂಟ್ರಿನ ಎಕ್ಸ್ಪ್ಲೋರ್ ಮಾಡ್ತಾ ಇದ್ದೀನಿ. ಏನು ಕೋವೆಂಟ್ರಿಲಿ ಅಷ್ಟೊಂದೇನು ಸ್ಪೆಷಲ್ ಇಲ್ಲ, ಒಂದು ಚರ್ಚ್ ಇದೆ, ಮತ್ತು ಕೋವೆಂಟ್ರಿ ಮಾರ್ಕೆಟ್ ಪ್ಲೇಸ್ ಇದೆ, ಮತ್ತು ಗೊತ್ತಿಲ್ಲ ಇನ್ನೇನಿದೆ ಅಂತ. ಇದೆ ಕೋವೆಂಟ್ರಿ. ಆ್ಯಕ್ಚುಲಿ ಕ್ರಾಸ್ ಮಾಡ್ಬಿಡೋಣ ಫಸ್ಟು. ಹಾಂ ನೋಡಿ ಇದೆ, ಹೇಳಿದ್ನಲ್ಲ Coventry, it is all in the. ಯಾರೋ ಜಗಳ ಆಡ್ಕೊಂಡು ಹೋಗ್ತಾರೆ ಕಪಲ್ಸ್. ಇನ್ನು ಅಮ್ಮ ಹೊಡಿಯೋದೊಂದು ಬಾಕಿ ಆ ಅಪ್ಪಂಗೆ. ಅಲ್ಲಿ ನೋಡಿ ಎಷ್ಟು ಚೆನ್ನಾಗಿ ಬರ್ದಿದ್ದಾರೆ ಡಿಸ್ಕವರ್ ಕೋವೆಂಟ್ರಿ ಅಂತ. ಇದು ನಮ್ಮಮ್ಮ ನಮ್ಮಮ್ಮ ಅದೇ ಅವ್ರ ಫ್ರೆಂಡ್ ಮಗಳು. ಇಲ್ಲಿ ಏನು ಮಾಡಿದ್ರು ನೀವು ನಡ್ಕೊಂಡು ಹೋಗ್ಬೇಕು. ಚಳಿ ಎಷ್ಟಿದೆ ಅಂದರೆ ಇವತ್ತು ನಡೆದು ನಡೆದು ಸಾಕಾಗಿ ಹೋಗ್ಬಿಟ್ಟಿದೆ. ಚಳಿ ಬೇರೆ ಜಾಸ್ತಿ ಇದೆ. ನನ್ನ ಹಿಂದೆಗಡೆ ಇರೋ ಆಲಿ ಎಷ್ಟು ಸಸ್ಸಾಗಿದೆ ಅಂದರೆ, ಆಲಿ ಬಂದ್ರಲ್ಲ ರಾತ್ರಿ ಹೊತ್ತು ಒಬ್ಬೊಬ್ಬರೇ ನಡೆಯೋಕ್ಕೆ ಇರಬೇಕು, ಎಲ್ಲ ಜಾಸ್ತಿ ಹಂಗೆ ಅದರೊಳಗಡೆ ರಾತ್ರಿ ಒಬ್ಬೊಬ್ಬರೇ ನಡೆಯೋಕ್ಕೆ. ಇದು ನೋಡಿ, ಇದು Coventry university college, Coventry college. ಮತ್ತು ಇದು ಕ್ಯಾನ್ವಸ್ ಕೋವೆಂಟ್ರಿ, ಮೋಸ್ಟ್ಲಿ ಇದು ಸ್ಟೂಡೆಂಟ್ ಅಕಾಮಿಡೇಷನ್ ಇರಬೇಕು. ಸೊ ಯೂನಿವರ್ಸಿಟಿ ಹತ್ರನೇ ನೋಡಿ, ಈ ಕಡೆ ಸ್ಟೂಡೆಂಟ್ ಅಕಾಮಿಡೇಷನು, ಈ ಕಡೆ ಕಾಲೇಜು, ಈ ಕಡೆ ಸ್ಪೋರ್ಟ್ಸ್ ಕ್ಲಬ್ ಇದೆ. ಸ್ಪೋರ್ಟ್ಸ್ ಕ್ಲಬ್ ತೋರಿಸಿಲ್ಲೋಣ, ಸ್ಪೋರ್ಟ್ಸ್ ಕ್ಲಬ್ ಇದೆ. ಇಲ್ಲಿ ಇನ್ನೊಂದೇನೆಂದರೆ ಎಷ್ಟೊಂದು ಜನ ಕುದುರೆ ಕುದುರೆ ಸಾಕಿರ್ತಾರೆ. ನನಗೂ ಐಡಿಯಾ ಇರಲಿಲ್ಲ ಯಾಕೆ ಕುದುರೆ ಸಾಕ್ತಾರೆ, ನಿಮ್ಮ ಫಾರ್ಮಲ್ಲಿ ನೀವು ಕುದುರೆ ಏನಕ್ಕೆ ಸಾಕ್ತೀರಾ, ಕುದುರೆ ನಿಮ್ಗೆ ಹಾಲು ಕೊಡುತ್ತಾ, ಏನು ಕೊಡುತ್ತೆ ಕುದುರೆ ನಿಮಗೆ ಅಂತ. ಅವಾಗ ಯೋಚನೆ ಮಾಡಿದಾಗ ಅರ್ಥ ಆಯಿತು, ಅದು ಲೆಗೆಸಿ ಲೆಗೆಸಿಯಿಂದ ಬಂದಿರೋದು. ಈ ನೈಟ್ಸ್ ಅಂತ ಇರ್ತಾರಲ್ಲ, ಸೊ ಅವ್ರು ಸಾಕೋದು ಕುದುರೆ ಅಲ್ಲ. ಸೊ ಅದು ಲೆಗೆಸಿಯಿಂದ ಬಂದಿರೋದಕ್ಕೆ ಅವರು ಒಂದಿಲ್ಲ ಎರಡು ಕುದುರೆ ಇಟ್ಕೊಂಡಿರ್ತಾರೆ ಮನೇಲಿ. ನನ್ನ ಎದುರುಗಡೆ ಏನೇ ಓಕೆ, ಈ ಕಡೆ ರೈಟ್ ಸೈಡಲ್ಲಿ ಮ್ಯೂಸಿಯಂ ಇದೆ. ಓಕೆ, ಇಲ್ಲಿದೆ ನೋಡಿ ಚರ್ಚ್, ಇದೇ ಚರ್ಚು. ಇದು ಆ್ಯಕ್ಚುಲಿ ಕೋವೆಂಟ್ರಿ ಕೌನ್ಸಿಲ್ ಅಂತೆ. ಚರ್ಚ್ ಆ್ಯಕ್ಚುಲಿ ನೋಡೋಕ್ಕೆ ತುಂಬ ಅಂದರೆ ತುಂಬ ಚೆನ್ನಾಗಿದೆ. ಇಲ್ಲಿಂದ ನೋಡೋಕ್ಕೆ ಎಷ್ಟು ಚೆನ್ನಾಗಿದೆ, ಇನ್ನು ಹತ್ರ ಹೆಂಗಿರುತ್ತೆ ನೋಡೋಣ. ಚಳಿ ನೋಡಿದ್ರೆ ಹೆಂಗಿದೆ, ನನ್ನ ಬಾಯಲ್ಲಿ ಬರೀ ಉದಾಹರಣೆ ಬರ್ತಾ ಇದೆ. ಇದೇನು ಚರ್ಚ ಏನಪ್ಪ ಇದು, ಸೈಕಾಗಿದೆ. ವಾವ್, ಆರ್ಕಿಟೆಕ್ಚರ್ ನೋಡಿ ಹೆಂಗಿದೆ, ಸಖತ್ತಾಗಿದೆ.
ಆ ಕಡೆ ಏನಿದೆ ಅಂದರೆ ಚರ್ಚ್ ಆಪೋಸಿಟಲ್ಲೇ ಬಾರ್ ಇದೆ. Church church opposite bar. Wow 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 wow. ಎದುರುಗಡೆ ನೋಡಿ ಹೆಂಗಿದೆ ಯಪ್ಪ. ಇದೇ ಆ್ಯಕ್ಚುಲಿ ಚರ್ಚ್ ಎಂಟ್ರೆನ್ಸು ನಾನು ನಿಂತಿರೋದು. ನೋಡ್ತಾ ಇರ್ಬೋದು. Remember with gratitude Sir Basil Spence, architecture of cathedral ಅಂತ. ವಾವ್. ಅದ್ರೊಳಗಡೆನೇ ಚರ್ಚ್ ಇರೋದು ಆ್ಯಕ್ಚುಲಿ. ಆದರೆ ಇವಾಗ ವಿಸಿಟಿಂಗ್ ಅವರ್ಸ್ ಕ್ಲೋಸ್ ಮಾಡಿಬಿಟ್ಟಿದ್ದಾರೆ. ಇದೇನು ಚರ್ಚ ಏನಪ್ಪ ಇದು, ಸಕ್ಕತ್ತಾಗಿದೆ ಒಳಗಡೆ. It's very nice, ತುಂಬ ಚೆನ್ನಾಗಿದೆ ಚರ್ಚ್ ಆ್ಯಕ್ಚುಲಿ. ಬಟ್ ಆ್ಯಕ್ಚುಲಿ ಏನು ಮಾಡಿದ್ದಾರೆ ಅಂದರೆ ರಿನೋವೇಟ್ ಮಾಡಿ ಮಾಡಿ ತುಂಬ ಮಾಡರ್ನ್ ಮಾಡಿಬಿಟ್ಟಿದ್ದಾರೆ. ರಿನೋವೇಷನ್ ಮಾಡಬಾರ್ದಿತ್ತು, ಹೆಂಗಿತ್ತು ಹಂಗೆ ಇರಬೇಕಿತ್ತು. ಆದರೆ ಇನ್ನೊಂದೇನೆಂದರೆ ವರ್ಲ್ಡ್ ವಾರಲ್ಲಿ ಚರ್ಚು ಒಡೆದೋಗಿ ರಿಸ್ಟೋರೇಷನ್ ಮಾಡಿರೋದು. ಈ ಕಡೆ ಹಿಂಗೆ ಮೇಲಕ್ಕೆ I mean ಮೇಲಕ್ಕೆ ಹತ್ಕೊಂಬಂದೆ. ಮೇಲಕ್ಕೆ ಹತ್ಕೊಂಬಂದರೆ ಗ್ಯಾಪ್ಸ್ ಇತ್ತಲ್ಲ. ಓ ವಾವ್, ಓ ವಾವ್, ಆ ಟವರ್ ಮೇಲೆ ಕ್ಲೈಂಬ್ ಮಾಡ್ಕೊಂಡು ಹೋಗ್ಬೋದು ಅಂತ ಹಾಕಿದ್ದಾರೆ. ಇದು ನೋಡಿ, ಕೋವೆಂಟ್ರಿ ಅವ್ರದ್ದು ಫಸ್ಟ್ ಬಿಷಪ್ ಅಂತೆ, nineteen eighteen World War one, nineteen eighty to nineteen twenty two. ಇದರಲ್ಲಿ ಏನೋ ಇಕ್ಕೊಂಡವ್ರಪ್ಪ ಕೈಯಲ್ಲಿರೋ. ಇದೇನು ಚರ್ಚ್ ಚರ್ಚೇ ಇರ್ಬೇಕಿತ್ತು ಕೈಯಲ್ಲಿರೋದು ಇದು ಮೋಸ್ಟ್ಲಿ. ಇನ್ನು ಹಂಗೆ ಹೆಂಗೆ ಪ್ರಿಸರ್ವ್ ಮಾಡ್ಕೊಂಡು ಎಷ್ಟು ಚೆನ್ನಾಗಿ ಇಟ್ಕೊಂಡಿರ್ತಾರೆ ಎಲ್ಲ. ನಾನು ಇದು ನೋಡಿದ್ರೆ ಸ್ಟ್ಯಾಚ್ಯೂ ಆಫ್ ಕ್ರೈಸ್ಟ್ ಗೊತ್ತಲ್ಲ ಇವರು. ನನ್ನ ಮುಂದೆಗಡೆ ಇರೋ ಕ್ರಾಸ್ ಮಾರ್ಕು ಇವ್ರದ್ದು ಗೊತ್ತಲ್ಲ ನಿಮ್ಮ ಕ್ರಾಸ್ ಮಾರ್ಕು, ಅದು ಒಂದು ಸ್ಟೋರಿ ಇದೆ, ತೋರಿಸ್ತೀನಿ ಒಂದು ನಿಮಿಷ. ಸೊ ಇದು ನೋಡಿ, ಫಾದರ್ ಫರ್ಗಿವ್, ಈ ಈ ಕ್ರಾಸ್ ಮಾರ್ಕ್ ಕೊಡ್ತಾ ಇದೆ, ಕಾಣಿಸ್ತಾ ಇದೆಯಲ್ಲ ಇದು ಏನಾಗಿದೆ, ಆ cross mark World War two ಅಲ್ಲಿ ಬಾಂಬಿಂಗ್ ಆಯ್ತಲ್ಲ ಕೋವೆಂಟ್ರಿ, ಇದು ಮೋಸ್ಟ್ಲಿ ಜರ್ಮನ್ ಏರ್ ರೇಡೇ ಆಗಿದೆ ಇದು. ಹೌದು, ಕೋವೆಂಟ್ರಿ ಬಾಂಬಿಂಗ್ ಆದಾಗ ಆ ಸ್ಟಿಕ್ಕು ಏನಿದೆಯೋ ಅದು ಹಂಗೆ ಬಿದ್ದಿತ್ತು, ಕ್ರಾಸ್ ಆಗೇ ಬಿದ್ದಿತ್ತು, ಅದೇ ಶೇಪಲ್ಲಿ ಬಿದ್ದಿತ್ತು. ಸೊ ಅದಕ್ಕೆ ಇವರು ಇನ್ನೂ ಅದನ್ನು ಹಂಗೆ ಪ್ರಿಸರ್ವ್ ಮಾಡ್ಕೊಂಡಿದ್ದಾರಂತೆ. ನೋಡಿ ಏನೇನಿದೆ ಹಿಸ್ಟ್ರಿಲಿ. ಆ ಸ್ಟಿಕ್ಕು, ಆ ವುಡನ್ ಸ್ಟಿಕ್ಕು ಯಾವಾಗಿಂದ ಐತೆ ನೋಡಿ ಅದು. ಇಲ್ಲಿ ಕಾಣಿಸ್ತಾ ಇದೆಯಾ, ಇಲ್ಲಿ ಕ್ರಾಸ್ ಬಿದ್ದಿರೋದು ವರ್ಲ್ಡ್ ವಾರ್ ಟೂ ಅಲ್ಲಿ ಹಿಂಗೆ ಬಿದ್ದಿದ್ದಂತೆ ಕ್ರಾಸ್ ಅದು. ಹತ್ರದಿಂದ ತೋರಿಸ್ತೀನಿ ನೋಡಿ. ಹಿಂಗೆ ಬಾಂಬಿಂಗ್ ಆಗಿ ಈ ಕ್ರಾಸ್ ಹಂಗೆ ಬಿದ್ದಿದ್ದು, ಅದೇ ಕ್ರಾಸನ್ನು ಅಲ್ಲಿ ನಿಲ್ಸಿದ್ದಾರೆ ನೋಡಿ. ನೋಡಿ ಇದ್ರ ಮೇಲೆ ಏನು ಬರ್ತಿದೆ, in gratitude to God and to commend the fu to future generation the self sacrifice of all those who served on the home front during the Second World War. ನೋಡಿ ಒಂದೊಂದು ಎಷ್ಟು ಇಂಪಾರ್ಟೆಂಟ್ ಆಗುತ್ತೆ events, First World War, Second World War, ಒಂದೊಂದು ಪ್ಲೇಸ್ನ ಮಾರ್ಕ್ ಮಾಡೋಕ್ಕೆ. ಈ ಪ್ಲೇಸ್ ಇಷ್ಟು ಇಂಪಾರ್ಟೆಂಟ್ ಆಗಿತ್ತು ಸೆಕೆಂಡ್ ವರ್ಲ್ಡ್ ವಾರಲ್ಲಿ, ಈ ಪ್ಲೇಸ್ಗೆ ಹಿಂಗೆ ಆಯಿತು ಅಂತ ತೋರ್ಸೋಕ್ಕೆ.
ಅದನ್ನ ನಾವು ಏನಂದರೆ ನಾವು ಯು ಕೆ ಹಿಸ್ಟ್ರಿನ ಡಿಗ್ ಮಾಡ್ತಾ ಹೋದರೆ ಯು ಕೆ ಹಿಸ್ಟ್ರಿ ಅಷ್ಟು ದೊಡ್ಡದು ಯಾವುದೂ ಇಲ್ಲ. ಓ, ಈ ಈ ಕಾರ್ ನೋಡಿ, ಟೊಯೋಟಾದ ಹೆಂಗೈತೆ, ಹೈ ಕ್ರಾಸ್ ಇದ್ದಂಗಿಲ್ವಾ? ಆದರೆ ಫೈವ್ ಸೀಟ್ರಿದು. ಅದು ಬಿಡಿ. ಈ ಕಡೆ ಆ ಚರ್ಚಿಂದ ಆಚೆ ಬಂದರೆ ಇದು ಚರ್ಚ್ ಬಿಲ್ಡಿಂಗು. ಚರ್ಚಿಂದ ಆಚೆ ಬಂದರೆ ಇಲ್ಲೊಂದು ಬಿಲ್ಡಿಂಗ್ ಇದೆ. ಕಾಮಿಡಿ ಏನಂದರೆ ಎರಡು, ಇಲ್ಲೊಂದು ಚರ್ಚು, ಇಲ್ಲೊಂದು ಚರ್ಚು, ಅದ್ರ ಮಧ್ಯ ಇಲ್ಲಿ ಟರ್ಟಲ್ ಬೇ ಅಂತ ಬಾರು. ಇದು ಟ್ರಿನಿಟಿ ಚರ್ಚ್ ಅಂತ ಇದು. ಇದ್ರೊಳಗಡೆ ಹೋಗಕ್ಕೆ ಬಿಡಲ್ವೇನೋ ನಂಗೆ ಗೊತ್ತಿಲ್ಲ, ಬಟ್ let's see. ಬಿಟ್ಟರೆ ಹೋಗೋ. ಟ್ರಿನಿಟಿ ಚರ್ಚು ಮುಚ್ಚಿಬಿಟ್ಟಿದೆ, ಯಾವುದು ಓಪನ್ ಇರಲ್ಲ ಇಲ್ಲಿ. ಒಳ್ಳೆ ಬೇಗ ಬೇಗ ಮುಚ್ಚಿಬಿಡ್ತಾರೆ. ಈ ಟ್ರಿನಿಟಿ ಚರ್ಚ್ ಆದರೆ ಎದುರುಗಡೆಯಿಂದ ಚೆನ್ನಾಗಿದೆ. ಏನೋ ಪೇಂಟಿಂಗ್ ಇದೆ ಇದ್ರ ಮೇಲೆ, ನನಗೂ ಗೊತ್ತಾಗ್ತಾ ಇಲ್ಲ ಏನು. ಆಚೆಯಿಂದ ಏನೋ ಹಿಸ್ಟ್ರಿನೂ ಬರ್ದಿಲ್ಲ ಟ್ರಿನಿಟಿ ಚರ್ಚ್ ಇದು. ಆ ಚರ್ಚ್ ಆಪೋಸಿಟ್ಗೆನೇ ಇದು ಓಪನ್ ಸ್ಪೇಸ್ ಇದೆ, ಶಾಪಿಂಗ್ ಏರಿಯಾನ. ಮತ್ತು ಇದು ನಂಗೆ ಗೊತ್ತಿಲ್ಲ. ಅಲ್ಲಿ ಬಸ್ ಸ್ಟ್ಯಾಂಡ್ ಇದೆ ಕಾಣಿಸ್ತಾ. ಇಲ್ಲಿ ಇಲ್ಲಿ ಯಾವುದು ಬಸ್ ರೆಡ್ ಇಲ್ಲ. ಸೊ ಲೆಮಿಂಗ್ಟನ್ ಸ್ಪಾ ಮತ್ತು ಕೋವೆಂಟ್ರಿಗೆ ಆಲ್ಮೋಸ್ಟ್ ಒನ್ ಅವರ್ ಏನೋ ಇದೆ ಬಸ್ಸಲ್ಲಿ. ಆಮೇಲೆ ಇಲ್ಲಿ ಬಸ್ಸಲ್ಲಿ ತ್ರೀ ಪೌಂಡ್ಸ್ ಕಟ್ಟಬೇಕು. ನಾವೆಲ್ಲ ಕಟ್ಟೋದು ಒನ್ ಸೆವೆಂಟಿ ಫೈವ್ ಅಲ್ವಾ? ಲಂಡನಲ್ಲಿ ಒನ್ ಸೆವೆಂಟಿ ಫೈವ್ ಅಂದರೆ ಒನ್ ಪಾಯಿಂಟ್ ಸೆವೆನ್ ಫೈವ್ ಕಟ್ಟಬೇಕು, one point seventy five pence. ಇಲ್ಲಿ ನೋಡಿದ್ರೆ ತ್ರೀ ಪೌಂಡ್ಸು. ಒಂದು ಸತಿ ನೀವು ಒಂದು ಸ್ಟಾಪಿಂದ ಇನ್ನೊಂದು ಸ್ಟಾಪ್ಗೆ ಹೋಗ್ಬೇಕಂದ್ರೆ ತ್ರೀ ಪೌಂಡ್ ಅಂದರೆ ಮುನ್ನೂರು ರೂಪಾಯಿ ಕಟ್ಟಬೇಕು ನೀವು. ಸಿಕ್ಕಾಪಟ್ಟೆ ಮೋಸ ಆಗೋಯ್ತು ಇಲ್ಲಂತೂ ಬಸ್. ನನ್ನ ಫ್ರೆಂಡ್ ಬೇರೆ ಬರ್ತಾವನ್ ಇವಾಗ, ಮನು, ನನ್ನ ಕಾಲೇಜ್ ಫ್ರೆಂಡು. ನೋಡೋಣ, ಬಂದ. ಇಯರ್ಫೋನ್ಸ್ ಗೀರ್ಫೋನ್ಸ್ ಎಲ್ಲ ಹಾಕೊಂಡು ಬರ್ತಾವನೆ ಮನು. ಬಂದ ಮನು. Say hi bro. ಏನಪ್ಪ ಮನು?
Vlog? What are you doing?
Vlog only.
Oh,
ಯಪ್ಪ ಮನು, ಸಿಕ್ಕಾಪಟ್ಟೆ ಚಳಿ ಐತೆ. ಆ್ಯಕ್ಚುಲಿ ಇವಾಗ ಪ್ಲ್ಯಾನ್ ಚೇಂಜ್ ಆಗೋಯ್ತು. ನನ್ನ ಫ್ರೆಂಡ್ ಸಿಕ್ಕಾದ್ಮೇಲೆ ನಮ್ಮ ಅಮ್ಮ ಫ್ರೆಂಡ್ ಮಗಳು ಅವ್ರು ವಾಪಸ್ ಹೋದ್ರು. ಇವನ್ ತೋರಿಸ್ತಾನೆ ಅಂದ್ಬಿಟ್ಟು ಇವ್ನು ಯೂನಿವರ್ಸಿಟಿಗೆ ಹೋಗ್ತಾರೆ. ಇವ್ನು ಯೂನಿವರ್ಸಿಟಿ ಆಫ್ ವಾರ್ವಿಕಲ್ಲಿರೋದು. ವಾವ್, ಇಲ್ಲಿ ಯಾರೋ ಆಡ್ತಾ ಇದ್ದಾರೆ ನೋಡಿ. ನನ್ನ ಫ್ರೆಂಡ್ ನೋಡಿದ್ರೆ ಕೋವೆಂಟ್ರಿ ಸೇಫೇ ಇಲ್ಲ ಅಂತ ಇದ್ದಾನೆ. ಕೋವೆಂಟ್ರಿ ಯಾಕೆ ಸೇಫ್ ಇಲ್ಲ ಅಂತ ನನಗೂ ಗೊತ್ತಿಲ್ಲ. ಒಬ್ಬನೇ ಬರಲ್ಲ ಆಚೆ ಅಂತ ಹಂಗೆ ಅಂತ. ನಾ ಇಲ್ಲಿ ನೋಡಿದ್ರೆ ಎಷ್ಟು ಪೀಸ್ಫುಲ್ ಆಗಿದೆ ಇರೋಕ್ಕೆ ಮಾಡೋಕ್ಕೆ ಎಲ್ಲನೂ. ಸೊ ಇವಾಗ ಏನು ಪ್ಲ್ಯಾನ್ ಇಲ್ಲ. ಸೊ ವಾರ್ವಿಕ್ ಯೂನಿವರ್ಸಿಟಿಗೆ ಡೈರೆಕ್ಟ್ ಬಸ್ ಇದೆ. ಯೂನಿವರ್ಸಿಟಿ ಆಫ್ ವಾರ್ವಿಕಲ್ಲಿದ್ದೀರಿ. ಸೊ ನನಗೆ ಆ್ಯಕ್ಚುಲಿ ನಾನು ನನ್ನ ಫ್ರೆಂಡು ಇಲ್ಲಿ ಅಪ್ಲೈ ಮಾಡಿದ್ರಿ. ನಾನು ಕಿಂಗ್ಸ್ಗೆ ಮಾಡಿದ್ದೆ ಮತ್ತು ವಾರ್ವಿಕ್ಗೆ ಮಾಡಿದ್ದೆ. ಅವನು ಕಿಂಗ್ಸ್ ವಾರ್ವಿಕ್ ಮಾಡಿದ್ದ. ಅವನಿಗೆ ಕಿಂಗ್ಸ್ ಸಿಕ್ಕಿಲ್ಲ, ನನಗೆ ಕಿಂಗ್ಸ್ ಸಿಕ್ತು. ನನಗೆ ವಾರ್ವಿಕ್ ಸಿಕ್ಕಿಲ್ಲ, ಅವನಿಗೆ ವಾರ್ವಿಕ್ಕಿಗೆ ಸಿಕ್ತು. ಇಲ್ಲಾಂದರೆ ಇಬ್ಬರು ಜೊತೆಗೆ ಓದ್ತಾ ಇದ್ರಿ ಸಿಕ್ಕಿದಿದ್ರೆ ಇಲ್ಲೇ ಇದೇ ಕ್ಯಾಂಪಸಲ್ಲಿ. ಈ ಕ್ಯಾಂಪಸ್ ಆಲ್ಮೋಸ್ಟು ಸೆವೆನ್ ಫಿಫ್ಟಿಯಿಂದ ಏಯ್ಟ್ ಹಂಡ್ರೆಡ್ ಏಕರ್ಸ್ ಏನೋ ಇದೆ. ಲೈಕ್ ಆಲ್ಮೋಸ್ಟ್ ತುಂಬ ದೊಡ್ಡದಾಗಿದೆ ಕ್ಯಾಂಪಸ್ಸು. ಕ್ಯಾಂಪಸ್ ಒಳಗಡೆ ಎಲ್ಲ ಇದೆ. ಲೈಕ್ ಗ್ರಾಸರಿ ಸ್ಟೋರ್ಸ್ ಆಗಲಿ, ಟೆಸ್ಕೋ ಆಗಲಿ, ಆಲ್ಡಿ ಆಗಲಿ ಎಲ್ಲ ಇದೆ. ಮತ್ತು ಪಬ್ ಇದೆ, ಬಾರ್ ಇದೆ. ಕ್ಯಾಂಪಸ್ ಒಳಗಡೆನೇ ಒಂಥರ ಸಿಟಿ ಇದ್ದಂಗೆ, ಮಿನಿ ಸಿಟಿ ಇದ್ದಂಗೆ ಇದೆ ಒಂಥರ. ಸೊ ನೋಡ್ತಾ ಇರ್ಬೋದು, ತುಂಬ ಅಂದರೆ ತುಂಬ ದೊಡ್ಡದಾಗಿದೆ. ಸೊ ಇಲ್ಲಿ ನೋಡಿ, ಇಲ್ಲೊಂದು ಪಬ್ ಪಬ್ ಇದೆ, ಮತ್ತು ಅಲ್ಲಿ ಮೇಲೊಂದು ಪಬ್ ಇದೆ. ಇಲ್ಲಿ ನೋಡಿದ್ರೆ ಗ್ರಾಸರಿ ಸ್ಟೋರ್ಸ್ ಇದೆ. ನೋಡೋಣ ಮುಂದೆ ಅವ್ನ ಕ್ಲಾಸಲ್ಲಿ ಅದು ನೋಡಬೇಕು, ಕ್ಲಾಸ್ ಎಲ್ಲಿ ತೊಗೊತಾರೆ ಏನು ಅಂತ. How does it feel after seeing my college and after being in your college?
<laughs> I like my college. Let's just say that.
Exactly.
<laughs>
My college is just like a building, and then like there are two buildings, and then
Yeah, yeah. There's no campus. <laughs> The city is campus.
yeah, the city is the campus. Like behind that you have the Big Ben, and then you have the London Eye and everything.
Yeah, yeah. But ಇಲ್ಲಿ ಕುತ್ಕೊಂಡು ಓದ್ಕೊಂಡು ಬರೋದು.
Faculty of what? What what is this building?
Faculty of Arts building.
Oh, ಇದು ನೋಡಿ, Faculty of arts building ಅಂತೆ.
Fab.
And then there's a lecture room here, and then it looks like this. ನೋಡಿ ಎಷ್ಟು ಚೆನ್ನಾಗಿದೆ ಇವ್ರ ಕಾಲೇಜು. ನಮ್ಮ ಕಾಲೇಜ್ ಲಂಡನ್ ಸೆಂಟ್ರಲ್ ಅಲ್ಲ, ಬರೀ ಬಿಲ್ಡಿಂಗ್ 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 ಇದೆ.
I usually sit on
ನೋಡಿ art work, wow, very nice.
then there are
This one building looks very amazing, bro. I mean, like everything looks like this or only like
Yeah. Huh? No, no. Every building has its own architecture.
own? Okay. Oh, very nice. Very nice, very nice. ನೋಡಿ ಎಷ್ಟು ಚೆನ್ನಾಗಿದೆ. ಸ್ಟೂಡೆಂಟ್ಸ್ ಅಲ್ಲಿ ಓದ್ತಾ ಇದ್ದಾರೆ, ಅಲ್ಲೂ ಓದ್ತಾ ಇದ್ದಾರೆ. ನೀವು ಆಲ್ಮೋಸ್ಟ್ ಒಂದು ಲೆವೆನ್ ಟ್ವೆಲ್ ಓ ಕ್ಲಾಕ್ ತನಕನೂ ಓದ್ಬೋದು ರಾತ್ರಿ.
And
I know.
ಕುಡಿತಾನೆ ಇರ್ತಾರೆ, ಕುಡಿತಾನೆ ಇರ್ತಾರೆ. ನಮ್ಮ ಕ್ಲಾಸಲ್ಲಿ ಒನ್ ಒನ್ ಅವರ್ಗೂ ಹೋಗಿ ಕಾಫಿ ತೊಗೊಂಬರ್ತಾ ಇರ್ತಾರೆ ಹಂಗೆ.
ಸ್ಮೋಕಿಂಗ್ ಕೂಡ ತುಂಬಾ ಜಾಸ್ತಿ.
ಹಾಂ, ಸ್ಮೋಕಿಂಗು ಅಷ್ಟೇ ತುಂಬ.
ನನ್ನ ಫ್ರೆಂಡ್ಸ್ ತುಂಬಾ ಮಾಡ್ತಾರೆ. ಅವ್ರಿಗೆ ಹೇಳ್ತೀನಿ it's not good ಅಂತ, but they like
ನೀ ಹೇಳಿದ್ರೆ ಯಾರು ಕೇಳ್ತಾರೆ?
ವಾವ್, ನೀನು ಹೇಳಿದ್ರೆ ಅವ್ರು ಕೇಳ್ಬಿಡ್ತಿ.
no, like one of my Indian friends,
ಹಾಂ,
ಹಾಂ
she's I tell her.
ಹಾಂ ಇದು ಚಳಿಗೋ ಅನ್ಸುತ್ತೆ.
ಇದೇನು ಮನು ಮುಂದೆ?
Hmm this Oculus.
Oculus. ಓ, ಇದು ಆಕ್ಯುಲಸ್. ಓ, ಇದ್ರಲ್ಲಿ ಬೇರೆ ಥರ ಆರ್ಕಿಟೆಕ್ಚರ್ ಇದೆ.
Grant.
So it looks like this. ಹಿಂಗಿದೆ ನೋಡಿ, ಚೆನ್ನಾಗಿದೆ ಇದು ಆ್ಯಕ್ಚುಲಿ ಕಾಲೇಜ್ ತುಂಬ ಅಂದರೆ ತುಂಬ ಚೆನ್ನಾಗಿದೆ. ನಮ್ಮ ಕಾಲೇಜ್ಗಿಂತ ನೂರರಷ್ಟು ಚೆನ್ನಾಗಿದೆ ಈ ಕಾಲೇಜು. ಆದರೆ ನಮ್ಮ ಕಾಲೇಜು ಏನಂದರೆ ಸೆಂಟ್ರಲ್ ಲಂಡನ್ನಲ್ಲಿರೋದು. ಈ ಕಾಲೇಜ್ ರ್ಯಾಂಕಿಂಗು ಚೆನ್ನಾಗಿದೆ, ನಮ್ಮ ಕಾಲೇಜ್ ರ್ಯಾಂಕಿಂಗು ಚೆನ್ನಾಗಿದೆ. ಆಲ್ಮೋಸ್ಟ್ ಕಂಪೀಟಿಂಗ್ ರ್ಯಾಂಕಿಂಗಲ್ಲಿದೆ ಈ ಕಾಲೇಜ್ ನಮ್ಮ ಕಾಲೇಜು.
ಇಲ್ಲ ಅಂದ್ರೆ it won't be fair.
ನಮ್ಮ ಕಾಲೇಜಲ್ಲಿ ಒಬ್ಬ ಮೆಂಟಲ್ ಅವೇರ್ನೆಸ್ಗೆ ನಮ್ಮ M S C economics and finance ಓದ್ತಾ ಇದ್ದ. ಆಮೇಲೆ ನಮ್ಮ ಕೈಲಿ ಆಗಲಿಲ್ಲ ಓದೋಕೆ ಅದನ್ನು. ಅವ್ನಿಗೇನೋ ಅರ್ಥನೇ ಆಗ್ತಾಯಿಲ್ಲ, ತುಂಬ ಮ್ಯಾಥ್ಸ್ ಇದೆ ಅದು ಇದು ಅಂದ್ಬಿಟ್ಟು. ಫಸ್ಟು ಟ್ರೈ ಮಾಡ್ದ ಬೇರೆಗೆ ಹೋಗೋಕ್ಕೆ, ಬಿಡಲಿಲ್ಲ, ನೀನು ಇಲ್ಲ ಇಲ್ಲೇ ಇರಬೇಕಂದು. ಆಮೇಲೆ ಒಂದು ಎರಡು ಮೂರು ಸತಿ ಟ್ರೈ ಮಾಡ್ದ. ಆಮೇಲೆ ಈ ಮೆಂಟಲ್ ಅವೇರ್ನೆಸ್ಸಿಗೆ ಕಂಪ್ಲೇಂಟ್ ಕೊಟ್ಬಿಟ್ಟ, ನನ್ಗೆ ಆಗ್ತಾಯಿಲ್ಲ ಅಂತ. ಅವ್ರು ಡೈರೆಕ್ಟಾಗಿ ಮಾಡ್ಯೂಲ್ ಲೀಡರ್ಸ್ಗೆ ಕಾಂಟ್ಯಾಕ್ಟ್ ಮಾಡಿ ಅವನ್ನ ಆಮೇಲೆ ಬ್ಯಾಂಕಿಂಗ್ ಆ್ಯಂಡ್ ಫೈನಾನ್ಸ್ ಅದೊಂದೇ ಖಾಲಿ ಇರೋದು ಅಂದ್ಬಿಟ್ಟು ಅಲ್ಲಿಗೆ ಹಾಕ್ಬಿಟ್ರು.
ಹ್ಮ್ ಪಾಪ.
ಹಾಂ, ಅದೇ ಹೇಳ್ತಾರೆ ಮಿನಿ
Good, no?
ಹ್ಮ್
ಸಿಟಿ ಇದ್ದಂಗಿದೆ, ಏನು ಕ್ಯಾಂಪಸ್ ಬಿಡೋಕ್ಕೆ ಏನು ಬೇಕಾಗಲ್ಲ ಇಲ್ಲಿ.
ಹಾ, ಮಿನಿ ಸಿಟಿನೇ.
ಟೆಸ್ಕೋ ಎಲ್ಲ ಇದೆ ಅಂದರೆ ಇನ್ನೇನಕ್ಕೆ ನೀನು ಕ್ಯಾಂಪಸ್ ಆಚೆ ಹೋಗ್ಬಿಟ್ಟು ಏನು ಮಾಡ್ತೀಯ?
You do every you you get everything.
ಜಿಮ್ ಇರುತ್ತೆ, ಸ್ಪೋರ್ಟ್ಸ್ ಇರುತ್ತೆ, ಸ್ವಿಮ್ಮಿಂಗ್ ಪೂಲ್ ಎಲ್ಲ ಇದೆಯಾ?
ಹಾ. ಓ, ಸ್ಪೋರ್ಟ್ಸ್ ಯಾ ಇದೆ. Heated
Swimming pool, heated swimming ಪೂಲಾ?
heated swimming pool. Indoor ಇದೆ, ಔಟ್ಡೋರ್ ಇದೆ, but outdoor I think nobody uses.
ನಮ್ಮ
Outdoor if they go.
ಗೊತ್ತಿಲ್ಲ ಔಟ್ಡೋರ್ ಬಗ್ಗೆ.
ಔಟ್ಡೋರ್ ಸ್ವಿಮ್ಮಿಂಗ್ ಹೋದರೆ ಅವನೆಲ್ಲ ಐಸ್ ಆಗುತ್ತೆ.
ಇಂಡೋರ್ ಇದೆ, ಇಂಡೋರ್ ಅಂತೂ ಡೆಫಿನೆಟ್ ಆಗಿದೆ.
ಹಾಂ, ಇಂಡೋರ್ ಹೀಟೆಡ್ ಇರುತ್ತೆ, ಹೀಟೆಡ್.
ಹೀಟೆಡ್ ಸ್ವಿಮ್ಮಿಂಗ್ ಪೂಲ್ ಅಂದರೆ ನಾನು ಸುಮ್ಮನೆ ವಾರ್ವಿಕ್ ಸಿಕ್ಬಿಟ್ಟಿದ್ರೆ. ಆ ಚಳಿಗೆ ಅದನ್ನೇ ನೀರಲ್ಲಿ ಕೂತಿರೋದೇ ದೊಡ್ಡದು. ಗೀಸ್ ನೀವು ಕಾಲೇಜಲ್ಲಿ ಇದ್ದು ಇದೆ ನೋಡಿ. ಹಾಂ, ನೀನು ನಾನು ಐದು ತಿಂಗಳಿದ್ರೆ ನಿಂಗೂ ಯೂಸ್ಟು ಆಗುತ್ತೆ ಗೀಸ್ ಜೊತೆ. ಇವ್ರ ಕ್ಯಾಂಪಸಲ್ಲಿ ಸೈಕಲ್ಲು ಇದೆ ಹೈಯರ್ ಮಾಡ್ಕೊಳಕ್ಕೆ. ನಾವು ಲಂಡನಲ್ಲಿ ನೋಡ್ತೀರಲ್ಲ ಸೈಕಲ್ಲು, ಲಂಡನಲ್ಲಿ ಸೈಕಲ್ ಒಂದು ಜಾಗಕ್ಕಿಂತ ಇನ್ನೊಂದು ಸೈಕಲ್ ಜಾಗಕ್ಕೆ ಹೋಗೋಕ್ಕೆ ಹೈಯರ್ ಮಾಡಿದ್ರೆ, ಇವರು ಕ್ಯಾಂಪಸ್ ಹೊರಗಡೆನೇ ಒಂದು ಜಾಗಕ್ಕಿಂತ ಇನ್ನೊಂದು ಜಾಗಕ್ಕೆ ಹೋಗೋಕ್ಕೆ ಹೈಯರ್ ಮಾಡಬೇಕು. ಅಷ್ಟು ದೊಡ್ಡದಾಗಿದೆ, ಯೋಚನೆ ಮಾಡಿ. ಓಕೆ, ಇವಾಗ ನಮ್ಮ ಮುಂದೆ ಇರೋದು ಪ್ರೊಫೆಸರ್ ಲಾರ್ಡ್ ಭಟ್ಟಾಚಾರ್ಯ ಬಿಲ್ಡಿಂಗ್ ಅಂತ. So he is the founder of Warwick Manufacturing Group. ಅಂದರೆ ಹೀಸ್ ಫ್ರಮ್ ಬ್ಯಾಂಗ್ಳೂರ್, ಅವ್ರು ಬ್ಯಾಂಗ್ಳೂರ್ ಪರ್ಸನ್ನು. ಸೊ ಇದೆ ವಾರ್ವಿಕ್ ಮ್ಯಾನುಫ್ಯಾಕ್ಚರಿಂಗ್ ಗ್ರೂಪ್. ನೀವು ನನ್ನ ಪ್ರಕಾರ ನೀವು ಕೇಳಿರಲ್ಲ, it's a new thing to you. ಆಮೇಲೆ ರತನ್ ಟಾಟಾನು ಬಂದಿದ್ರು ಇಲ್ಲಿಗೆ ವಾರ್ವಿಕ್ ಯೂನಿವರ್ಸಿಟಿಗೆ. So Professor Lord Bhattacharya helped Ratan Tata to acquire J L R, Jaguar Land Rover. So ಇವನು ಹೇಳ್ದಂಗೆ, ನನ್ನ ಫ್ರೆಂಡ್ ಹೇಳ್ದಂಗೆ, ಇಲ್ಲಿ ಏನಂದರೆ ಸೇಫ್ಟಿ ತುಂಬ ಇದೆ ಅಂತ ಅಂತಿದ್ದಾನೆ. So you can walk alone on the street at twelve o'clock, one o'clock, midnight. So ಅಲ್ಲಿ ಅಲ್ಲಿ ನಿಮಗೆ ಕಾಣಿಸ್ತೀನಿ ತಡೀರಿ, ಅಲ್ಲೊಂದು ವ್ಯಾನ್ ನಿಂತಿದೆಯಲ್ಲ, ಸೊ ಆ ವ್ಯಾನ್ ಥರ ಎಷ್ಟೊಂದು ವ್ಯಾನು ಓಡಾಡ್ತಾ ಇರುತ್ತಂತೆ ಕ್ಯಾಂಪಸಲ್ಲೇನೆ. ಸೊ ಕ್ಯಾಂಪಸಲ್ಲಿ ಓಡಾಡ್ತಾ ಓಡಾಡ್ತಾ ಅವರೆಲ್ಲ ಸೆಕ್ಯೂರಿಟಿ ಪ್ರೋಟೋಕಾಲ್ಸ್ ಯಾವಾಗಲೂ ಓಡಾಡ್ತಾ ಇರ್ತಾರಂತೆ. ಒಬ್ರು ಯಾರು ಏನು ಮಾಡಲ್ವಂತೆ ನಿಮಗೆ ಈ ಕ್ಯಾಂಪಸಲ್ಲಿ. ಇಷ್ಟು ಸೇಫ್ ಆಗಿದ್ರೆ ಇನ್ಯಾರು? ನಾವು ಲಂಡನಲ್ಲಿದ್ದರೆ ಆಲ್ಮೋಸ್ಟು ಫೋನ್ ತೆಗಿಯೋಕ್ಕೂ ಭಯ ಪಡ್ತೀರಿ. ಇಲ್ಲಿ ನೋಡಿ, ಆರಾಮಾಗಿ ನನ್ನ ಪಾಡಿಗೆ ನಾನು, ಒಂದು ಬಾಧೆ ಇಲ್ಲ, ನಾನು ನನ್ನ ಪಾಡಿಗೆ ನಡ್ಕೊಂಡು ವ್ಲಾಗ್ ಮಾಡ್ಕೊಂಡು ಯಾರೂ ಡಿಸ್ಟರ್ಬ್ ಮಾಡ್ತಾ ಇಲ್ಲ. ಸ್ಟೂಡೆಂಟ್ ಅಕಾಮಿಡೇಷನ್ಸ್ ಹೆಂಗಿದೆ? ನಮ್ಮದೆಲ್ಲ ಹಂಗೆ ಮನೆ ಥರ ಇದೆ. ಹಿಡ್ದೆಲ್ಲ ಸ್ಟೂಡೆಂಟ್ಸು ಜೊತೆ ಜೊತೆನೇ ಅಟ್ಯಾಚ್ಡು. ವಾವ್,
ಸ್ಟುಡಿಯೋಸ್ ಎಲ್ಲ.
ಸ್ಟುಡಿಯೋ ಎಲ್ಲ ಕೆಳಗಡೆ ಅಂತೆ, ಸ್ಟುಡಿಯೋ ನಂತರ ರೂಮ್ಸು, ಮೇಲೆ ಎಲ್ಲ en suite in general. Okay, wow, ಹಿಡ್ಕೊಂಡು ಆನ್ ಸ್ಯೂಟ್ ಕಿಚನ್ ಸ್ಪೇಸ್ ನೋಡೋಣ ಅಲ್ವಾ? ಚೆನ್ನಾಗಿದೆ ಆನ್ ಸ್ಯೂಟ್ ಕಿಚನ್ ಸ್ಪೇಸ್ ಇದು. ಎಲ್ಲ ನೀಟಾಗಿ ಇಟ್ಕೊಂಡಿದ್ರು ಆಲ್ಮೋಸ್ಟ್ ಆ್ಯಕ್ಚುಲಿ. ಸೊ ಅಷ್ಟೇ, ಇನ್ನೇನಿಲ್ಲ. ವಾರ್ವಿಕ್ ಯೂನಿವರ್ಸಿಟಿ ಮುಗಿಸ್ದೆ. ಇನ್ನೊಂದು ಅರ್ಧ ಗಂಟೆ ನಂಗೆ ಟ್ರೈನ್ ಇದೆ ಕ್ಯಾಚ್ ಮಾಡೋಕ್ಕೆ. ಓಡೋಗಿ ಟ್ರೈನ್ ಕ್ಯಾಚ್ ಮಾಡಿ we have to leave to London. So ಅಷ್ಟೇ ಗೈಸ್, ಇನ್ನು ಈ ವ್ಲಾಗನ್ನು ಎಂಡ್ ಮಾಡ್ತೀನಿ. ಕೋವೆಂಟ್ರಿನೂ ಮುಗಿಸ್ಕೊಂಡು ಇವಾಗ ವಾಪಸ್ ಟ್ರೈನ್ ಬರುತ್ತೆ, ಮುಗಿಸ್ಕೊಂಡು ಮಾರ್ಲಿಬೋನ್ಸ್ ಸ್ಟೇಷನ್ಗೆ ಹೋಗ್ಬಿಟ್ಟು ಅಲ್ಲಿಂದ ತಿರ್ಗಾ ಹೊಲ್ಸ್ಕೊಟ್ಕೋಬೇಕು. ನನಗೂ ಸುಸ್ತಾಗ್ಬಿಟ್ಟಿದೆ. So thank you so much for watching and see you in another vlog. Please subscribe ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಲೈಕ್ ಮಾಡಿ. ಸಬ್ಸ್ಕ್ರೈಬ್ ಮಾಡೋದಂತೂ ಮರಿಬೇಡಿ. So thank you so much for watching. See you in another vlog. Bye.
खत्म, bye bye, tata, good bye, गया.